ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಲಕ್ಕೆಬೈಲು ಗ್ರಾಮದಲ್ಲಿ ಬಸವರಾಜ್ ಆದಾರಿ ಎಂಬ ವ್ಯಕ್ತಿ ಅಕ್ರಮವಾಗಿ ಸುಮಾರು 4 ನಾಟ ಸಾಗವಾನಿ, 5 ನಾಟ ಆಕಾಶಿ ಹಾಗೂ ಒಂದು ಹಳೆಯ ಮಾವಿನ ಮರವನ್ನು ಅನುಮತಿ ಇಲ್ಲದೆ ಕಡಿದು ದಾಸ್ತಾನು ಮಾಡಿದ್ದನ್ನು ಬಲ್ಲ ಮೂಲಗಳ ಖಚಿತ ಮಾಹಿತಿ ಪಡೆದು ಮಾಧ್ಯಮ ಮಿತ್ರರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲಿಸಿದಾಗ ಮರಗಳನ್ನು ಕಡಿದು ಸಾಕ್ಷಿ ಸಮೇತವಾಗಿ ದೊರೆಯಿತು. ತಕ್ಷಣ ಮಾಧ್ಯಮ ಮಿತ್ರರು ಅರಣ್ಯ ಇಲಾಖೆಗೆ ತಿಳಿಸಿ ಅಧಿಕಾರಿಗಳನ್ನು ಕರೆಸಿ ಪ್ರಕರಣ ದಾಖಲಿಸಲಾಯಿತು. ಈ ಪ್ರಕರಣ ಭೇದಿಸುವಾಗ ಒಬ್ಬ ವ್ಯಕ್ತಿ ಪತ್ರಕರ್ತನಾಗಿದ್ದು, ಈ ಅಕ್ರಮ ಭೇದಿಸಲು ಬಂದ ನಮ್ಮ ಮೇಲೆ ಹಲ್ಲೆ ಮಾಡಲು ಪ್ರಯತ್ನಿಸಿ ಕಳ್ಳನನ್ನು ರಕ್ಷಿಸಲು ಪ್ರಯತ್ನಪಟ್ಟರು. ಆದರೆ ಮಾಧ್ಯಮ ಮಿತ್ರರು ಧೃತಿಗೆಡದೆ ಗಟ್ಟಿಯಾಗಿ ನಿಂತು ಪ್ರಕರಣ ದಾಖಲಿಸಲಾಯಿತು. ತಾಲೂಕಿನಲ್ಲಿ ಅರಣ್ಯ ರಕ್ಷಕರ ಸಹಕಾರದಿಂದಲೇ ಹಲವಾರು ಮರಕಳ್ಳತನವನ್ನು ನಡೆಯುತ್ತಿವೆ ಎಂದು ಸಮಾಜ ಸೇವಕರು ಮತ್ತು ಮಾಧ್ಯಮ ವರದಿಗಾರರಿಗೆ ಸಂಶಯ ಬರುತ್ತಿದೆ. ಕಾರಣ, ಹಲವಾರು ಪ್ರಕರಣಗಳನ್ನು ವರದಿಗಾರರು ಪ್ರಾಣದ ಹಂಗನ್ನು ತೊರೆದು ಭೇದಿಸಿ ಕೇಸುಗಳನ್ನು ದಾಖಲಿಸುತ್ತಾ ಬಂದರೂ ಕೂಡ ಪದೇ ಪದೇ ಇಂಥ ಕೃತ್ಯಗಳು ನಡೆಯುತ್ತಲೇ ಇವೆ. ಅಧಿಕಾರಿಗಳು ಮಾತ್ರ ಯಾರು ಕೇಸ್ ಮಾಡಲು ಮುಂದಾಗಿ ಬರುತ್ತಾರೋ ಅಂತವರ ಕೇಸುಗಳನ್ನು ದಾಖಲಿಸಿ ಅಷ್ಟೋ ಇಷ್ಟೋ ದಂಡ ಹಾಕಿ ಕೈ ತೊಳೆದುಕೊಳ್ಳುತ್ತಾರೆ. ನಂತರ ಆ ವ್ಯಕ್ತಿ ಇಲಾಖೆಗೆ ದಂಡ ಕಟ್ಟಿದ ಹಣ ತೆಗೆಯಲು ಹೆಚ್ಚು ಸಂಖ್ಯೆಯಲ್ಲಿ ಮರಗಳನ್ನು ಕಡಿದರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳುವುದಿಲ್ಲ. ಅರಣ್ಯ ರಕ್ಷಿಸಲೆಂದು ಸರ್ಕಾರ ಅಧಿಕಾರಿಗಳಿಗೆ ಸಂಬಳ ಕೊಟ್ಟು ನೇಮಿಸಿದರೆ ಇವರು ಕಳ್ಳರಿಗೆ ಕೈ ಜೋಡಿಸಿ ಅರಣ್ಯ ನಾಶ ಮಾಡಿದರೆ ಹೇಗೆ ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಸಂಬಳ ಅಧಿಕಾರಿಗಳು ಪಡೆಯುವುದು ಕೆಲಸ ಮಾಧ್ಯಮದವರು ಮತ್ತು ಸಮಾಜ ಸೇವಕರು ಮಾಡುವಂತ ಪರಿಸ್ಥಿತಿ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಈ ಸುದ್ದಿ ನೋಡಿಯಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಮ್ಮ ಕರ್ತವ್ಯ ಸರಿಯಾಗಿ ನಿರ್ವಹಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ವರದಿ ಖಾನಾಪುರ ನಾಗಪ್ಪ ಡುಮ್ನಳ್ಳಿ.